ಮಾರುತಿ ಹೊನ್ನಾವರ. ಇದು ಹೊನ್ನಾವರದ ಮೀನು. ಈ ಕಬಡ್ಡಿ ಪಂದ್ಯಾವಳಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿರುವಂತಹ ಪ್ರತಿಯೊಬ್ಬರಿಗೂ ಕೂಡ, ಹೊಸಮಂಜು ಗ್ರಾಮಸ್ಥರಿಗೆ ಹಾಗೆ ಬೀಳಗಿ ಗ್ರಾಮಸ್ಥರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಡೈವಿಂಗ್ ಟ್ಯಾಕಲ್ ಆಕಾಶ್ ತೆಲಗುಂದ್ಲಿ. ಎಂತ ಹಿಡಿತ ನಿಜವಾಗ್ಲೂ! ಕರ್ನಾಟಕದ ಉದಯೋನ್ಮುಖ ಹೆಸರಾಂತ ಆಟಗಾರ ಎನ್ಕೌಂಟರ್ ದಯಾನಾಯ್ಕ್ ಅವರನ್ನ ಡೈವಿಂಗ್ ಟ್ಯಾಕಲ್ ಮೂಲಕ ಆಕಾಶ್ ತೆಲಗುಂದಿ. ಸಹ ಆಟಗಾರರು ಕೂಡ ಅಷ್ಟೇ ಅದ್ಭುತವಾದಂತಹ ಸಪೋರ್ಟ್ ನೀಡಿದ್ರು. ಕವರ್ ಭಾಗದಲ್ಲಿದ್ದಂತಹ ಮದನ್ ಬಿಕೆ ಹಾಗೆ ವಿಜಯ್. ಬೇಡವಾದಂತಹ ಹಿಡಿತ. ಲೆಫ್ಟ್ ಕಾರ್ನರ್ನ ಆಟಗಾರ ಮಣಿ ಹಾಗೂ ಕಾರ್ತಿಕ್ ಅಂಕಣದ ಹೊರ ನಡೀತಾ ಇದ್ದಾರೆ. 3-2, 3-2, 1 ಅಂಕದ ಮುನ್ನಡೆಯಲ್ಲಿ SK Challengers. ಮತ್ತೆ ದಾಳಿಯಲ್ಲಿ ಕಿರಣ್ ಬ್ಯಾಂಗ್ಳೂರ್. ಮದನ್ ನಾಯ್ಕ್ ಬ್ಲಾಕ್ ಮಾಡೋದಕ್ಕೆ ಮುಂದಾದ್ರು. ಬೇಡವಾದಂತಹ ಹಿಡಿತ. 3 ಈಚ್. ದಾಳಿಯಲ್ಲಿ ಮಾರುತಿ ಹೊನ್ನಾವರ. ಉತ್ತಮವಾದಂತಹ ಒಂದು ಚೈನ್ ಟ್ಯಾಕಲ್ ಕಿರಣ್ ಗೌಡ ಹಾಗೂ ವಿಘ್ನೇಶ್. ವಿಘ್ನೇಶ್ ಕೂಡ ಕರ್ನಾಟಕ ವಿಶ್ವವಿದ್ಯಾನಿಲಯ ತಂಡವನ್ನು ಪ್ರತಿನಿಧಿಸಿರುವಂತಹ ಒಬ್ಬ ಅದ್ಭುತ ಡಿಫೆಂಡರ್, ಮಿರ್ಜಾನ್ ಮೂಲದ ಆಟಗಾರ. ಮತ್ತೆ ದಾಳಿಯಲ್ಲಿ ಎನ್ಕೌಂಟರ್ ದಯಾನಾಯ್ಕ್. ಬೇಡವಾದಂತಹ ಹಿಡಿತ. ಕಿರಣ್ ಗೌಡ ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್. ಮತ್ತೆ ದಾಳಿಯಲ್ಲಿ ದೈತ್ಯ ಪ್ರತಿಭೆ, ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ಆಟಗಾರ ದಯಾನಾಯ್ಕ್. ಇದು ಮಂಗಳೂರಿನ ಮೀನು. ಒಳನುಗ್ಗಿ ಎದುರಾಳಿ ಆಟಗಾರನ ಎದೆ ತಟ್ಟಿ ತಮ್ಮ ತಂಡಕ್ಕೆ ವಾಪಸ್ ಆಗ್ತಾ ಇದ್ದಾರೆ. 6-4. ಹೇ ಪ್ರಭು, ये क्या हुआ? ಬೆಳಿಗ್ಗೆ ಸಾಹೇಬ್ರು, ಮೋಯೆ ಮೋಯೆ. ಈ ಬಾರಿ ಅದ್ಭುತವಾದಂತಹ ಟ್ಯಾಕಲ್ ಬಾಗೂಜಿ ಕಿರಣ್ ರವರನ್ನ ಆಂಕಲ್ ಮೂಲಕ ಔಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅತ್ಯಂತ ಆಕರ್ಷಕವಾದಂತಹ ಪಾರಿತೋಷಿಕ ಜೊತೆಯಲ್ಲಿ 60,000 ನಗದು. 6-5 ಕೋಳಿ ವಿಜೇತರು. ನಂಬರ್ ನೋಡಿ, 605 ಹಾಗೂ 631. ಬಂಗಾರದ ಉಂಗುರ ಈಗಾಗಲೇ ವಿನಾಯಕ್ ನಾಯ್ಕ್ ಅವರ ಪಾಲಾಗಿದೆ. ಎನ್ಕೌಂಟರ್ ದಯಾನಾಯ್ಕ್, ಮಂಗಳೂರಿನಲ್ಲಿ ಜೂನಿಯರ್ ವಿಶ್ವರಾಜ್ ಅಂತಾನೆ ಖ್ಯಾತಿಯನ್ನು ಪಡೆದಿರುವಂತಹ ಆಟಗಾರ ದಯಾನಾಯ್ಕ್. ಈ ಬಾರಿ ನಾನೊಂದ್ ಸಲಹೆ ಕೊಡ್ತೀನಿ ಸರ್, ನೀವು ಮಾತ್ರ ಎನ್ಕೌಂಟರ್ ದಯಾನ ತಂಟೆಗೆ ಹೋಗ್ಬಿಡಿ. Third raid, it's a do or die, ಮಾಡು ಇಲ್ಲವೇ ಮಡಿ. ಅಂಕವನ್ನ ಪಡೆಯಬೇಕಾದ ಒತ್ತಡ ಮುಂಡಗೋಡ್ ತಾಲೂಕಿನ ಸನತ್. 7 ಆಟಗಾರ ನಡುವೆ ಬೋನಸ್ ಆನ್ ಆಗಿದೆ. ಲೆಫ್ಟ್ ರೈಡರ್ ಕಿರಣ್ ಗೌಡ ಬೇಡವಾದಂತ ಹಿಡಿತಕ್ಕೆ ಮುಂದಾದ್ರು. 8-6, 2 ಅಂಕದ ಮುನ್ನಡೆಯಲ್ಲಿ ಇಟ್ಗಿ ಟ್ರೇಡರ್ಸ್. ಇಟ್ಗಿ ಟ್ರೇಡರ್ಸ್ ತಂಡದ ಮಾಲಕರಾಗಿ ಅಕ್ಬರ್ ಇಟ್ಗಿ, ನೂರಿ ಇಟ್ಗಿ, ಶಫಿ ಇಟ್ಗಿ, ಅಲ್ತಾಫ್. ಎಸ್ಕೆ ಚಾಲೆಂಜರ್ಸ್ ತಂಡದ ಮಾಲಕರಾಗಿ ಶ್ರೀಯುತ ಶ್ರೀಧರ್ ಬಾಲಿಕೊಪ್ಪ, ಸುರೇಶ್ ಟ್ಯಾರ್ಸಿ, ಸಾಗರ್ ಹೋಟೆಲ್ ಮಾಲೀಕರು, ಗಣೇಶ್ ಬಾಲಿಕೊಪ್ಪ ಅಡಿಕೆ ವ್ಯಾಪಾರಿಗಳು, ಗೋಪಾಲ್ ಕಾಳಿಕಾಂಬ ವಾಟರ್ ಸರ್ವಿಸ್ ಹಾಗೆ ಶ್ರೀ ಗಣೇಶ್ ನಾಯ್ಕ್ ಬಾಲಿಕೊಪ್ಪ. ಫೈನಲ್ ಪಂದ್ಯ ಅತ್ಯಂತ ರೋಚಕವಾಗಿ ಪಂದ್ಯ ಸಾಗಿ ಬರ್ತಾ ಇದೆ. 8-6. ಮತ್ತೆ ದಾಳಿಯಲ್ಲಿ ಬಾಹುಬಲಿ ಖ್ಯಾತಿಯ ದಯಾನಾಯ್ಕ್. ಕಬಡ್ಡಿಗೆ ಹೇಳಿ ಮಾಡಿಸಿದಂತ ದೇಹದಾಢ್ಯತೆ, ಅಡಿಯಿಂದ ಮುಡಿಯವರೆಗೆ ಒಂದೇ ರೀತಿಯಾದಂತ ಒಂದು ದೇಹದಾಢ್ಯತೆ. ಗಿರೀಶ್ ಮಾಚಿ ಬೇಡವಾದಂತ ಹಿಡಿತಕ್ಕೆ ಮುಂದಾಗ್ತಾ ಇದ್ರ.
9-6, 9-6 in favour of Itagi Traders. ನಿನ್ನೆ ರಾತ್ರಿ ಕೂಡ ಟ್ರೋಫಿಯನ್ನ ಕಾಯೋದಕ್ಕಂತ ಒಬ್ಬರನ್ನ ನಾವು ಮೀಸಲಿರಿಸಿದ್ವಿ. ಆದ್ರೆ ಟ್ರೋಫಿ ಕಾಯ್ತಾ ಕಾಯ್ತಾ ನಿದ್ದೆ ಮಾಡ್ಬಿಟ್ಟಿದ್ದಾರೆ. Encounter Daya Naik, super tackle on ಆಗಿದೆ. ನಾನಾಗ್ಲೇ ಹೇಳ್ದೆ, ನಿಮ್ಗೊಂದ್ ಸಲಹೆ ಕೊಡ್ತೀನಿ, ನೀವು ಮಾತ್ರ ದಯಾ ನಾಯ್ಕನ್ ತಂಟೆಗೆ ಹೋಗ್ಬೇಡಿ. ಅಕ್ಬರ್ ಅವ್ರಿಗೆ ಸ್ಪ್ರೇ ಬೇಕಂತ ನೋಡಿ. First half first time out Itagi Traders. Trophy ಕಾಯ್ತಾ ಇರುವಂತ ನಮ್ಮ ಪ್ರೇಕ್ಷಕರು ಹೇಳ್ರಿ. Third raid, it's do or die. ಮಾಡು ಇಲ್ಲವೇ ಮಡಿ, ಕರು ಯಮ್ಮರು. ಲೋಹಿತ್ ಏನು ಆಟಗಾರ ನೋಡ್ಬ. ಒಂದಂಕಕ್ಕಾಗಿ ಬಲವಾದಂತ ಮನವಿ. ಡಿಸೈಡ್ ರೈಡ್ ಆಗಿರೋದ್ರಿಂದ ಲೋಹಿತ್. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ದಯಾ ನಾಯ್ಕ್. 11-7, 4 ಅಂಕದ ಮುನ್ನಡೆಯಲ್ಲಿ ಇಟ್ಗಿ ಟ್ರೇಡರ್ಸ್. ದಾಳಿಯಲ್ಲಿ ಲೋಹಿತ್ ಕೋಲ್ಸಿರ್ಸಿ ಯುವ ದಾಳಿಗಾರ. ಉತ್ತಮವಾದಂತಹ reverse ankle hold Mani. 1+2 3 point Itagi Traders. ಇದರೊಂದಿಗೆ ಸ್ಕೋರ್ 15-7. 15-7 ಇಟ್ಗಿ ಟ್ರೇಡರ್ಸ್ ತಂಡದ ಪರವಾಗಿ ಮಾರುತಿ. ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್, ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ SK Challengers ತಂಡಕ್ಕೆ. ಹಾಗೆ ಒಂದು ಟ್ಯಾಕಲ್ ಪಾಯಿಂಟ್ ಇಟ್ಗಿ ಟ್ರೇಡರ್ಸ್ ತಂಡಕ್ಕೆ. ಇದರೊಂದಿಗೆ ಸ್ಕೋರ್ 16-8. ಕಿರಣ್ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿ ಕರ್ನಾಟಕ ರಾಜ್ಯ ತಂಡದ ನಾಯಕನಾಗಿ, ಕ್ಯಾಪ್ಟನ್ ಆಗಿ ಕಾರ್ಯನಿರ್ವಹಿಸಿರುವಂತಹ ಒಬ್ಬ ಅನುಭವಿ ಆಟಗಾರ.
ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಸಂದರ್ಭದಲ್ಲಿ ಆತನ ಆಟವನ್ನ ಮೆಚ್ಚಿ ಭಾರತ ದೇಶಕ್ಕೆ ಅಂದ್ರೆ ಜೂನಿಯರ್ ವಿಭಾಗದ ಭಾರತ ಕಬಡ್ಡಿ ತಂಡದ ತರಬೇತಿ ಶಿಬಿರಕ್ಕೂ ಕೂಡ ಆಯ್ಕೆಯಾಗಿದ್ರು ಕಿರಣ್. ಹಾಫ್ ಟೈಮ್ ಸ್ಕೋರ್ 16-8, 8 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭ. 16-8, 16-8 in favour of Itagi Traders. ಮತ್ತೆ ದಾಳಿಯಲ್ಲಿ ಇಟಗಿ ಟ್ರೇಡರ್ಸ್ ತಂಡದ ಕಿರಣ್.
ವಿಡಿಯೋ ಮಾಡ್ತಾರೆ ಮುಟ್ಟು ಕೈಯೆಲ್ಲ ಸರಿ.
ಆರು ಆಟಗಾರರ ನಡುವೆ ಲೆಫ್ಟ್ ರೈಡರ್, ರೈಟ್ ಕಾರ್ನರ್ ನಲ್ಲಿ ಭಾಗೋಜಿ, ಲೆಫ್ಟ್ ಕಾರ್ನರ್ ನಲ್ಲಿ ವಿಜೇತ್, ಕವರ್ ಭಾಗದಲ್ಲಿ ಮದನ್ ಹಾಗೂ ಗಿರೀಶ್. ಈ ಫೈನಲ್ ಪಂದ್ಯದಲ್ಲಿ ಗಿರೀಶ್ ಮಾಚಿ ಅವರ ಟ್ಯಾಕಲ್ ಪಾಯಿಂಟ್ಗಳು ಕಂಡು ಬರ್ತಾ ಇಲ್ಲ. ಉತ್ತಮವಾದಂತಹ ದಾಳಿ. Bonus plus 2 touch point. Super duper raid. 16-11, 16-11. 5 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ಮತ್ತೆ ದಾಳಿಯಲ್ಲಿ ದಯಾನಾಯ್ಕ್. ಗಿರೀಶ್ ಮಾಚಿ. 17-11, 6 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿದೆ. ಅದ್ಭುತವಾದಂತಹ ಎಸ್ಕೇಪ್, ಮಲ್ಟಿಪಲ್ ರೈಡ್ ಪಾಯಿಂಟ್.
17-13. Vijay 18-13. Itagi traders ತಂಡದ ಪರವಾಗಿ ಮಾರುತಿ ಹೊನ್ನಾವರ. ಎಸ್ಕೆ ಚಾಲೆಂಜರ್ಸ್ ತಂಡದ ಯುವ ದಾಳಿಗಾರ. 5 ಆಟಗಾರರ ನಡುವೆ ಸಾಕಷ್ಟು ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ. ರೈಟ್ ಕಾರ್ನರ್ನಲ್ಲಿ ಋತಿಕ್ ಹೊನ್ನಾವರ, ಲೆಫ್ಟ್ ಕಾರ್ನರ್ನಲ್ಲಿ ಮಣಿ. ಋತಿಕ್ ಋತಿಕ್ ಪ್ರಮುಖ ಆಟಗಾರನನ್ನ ಮಾರುತಿ ಹೊನ್ನಾವರ ಅವರನ್ನ ಪರ್ಶೂಟ್ ಮೂಲಕ ಔಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಕಬಡ್ಡಿಯ ನಿಜವಾದ ಒಂದು ಕೌಶಲ್ಯ. ಮತ್ತೆ ದಾಳಿಯಲ್ಲಿ ಸನಾ. ಋತಿಕ್ ಹೊನ್ನಾವರ ಒಂದು ಅದ್ಭುತವಾದಂತಹ ಟ್ಯಾಕಲ್. 20-13, 7 ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್ಸ್. ಈ ಕಬಡ್ಡಿ ಪಂದ್ಯಾವಳಿ ಯಶಸ್ವಿ ಆಗೋದಕ್ಕೆ ಸಹಕರಿಸಿರುವಂತಹ ಎಲ್ಲರಿಗೂ ಸಹ ಶ್ರೀ ಮಾರಿಕಾಂಬ ಫ್ರೆಂಡ್ಸ್ ಹೊಸಮಂಜು ಸಂಘಟಕರ ಪರವಾಗಿ, ಊರ ನಾಗರಿಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ರೈಟ್ನಲ್ಲಿ ಗಿರೀಶ್ ಮಾಚಿ ಅತ್ಯಂತ ವೇಗವಾಗಿ ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕ ರೈಟ್ ಕಾರ್ನರ್ ಇದ್ದಂತ ಪ್ರಮುಖ ಡಿಫೆಂಡರ್ ರತಿಕ್ ಹೊನ್ನಾವರ ಈ ಪಂದ್ಯಕ್ಕೆ ಇಟ್ಕಿ ಟ್ರೇಡರ್ಸ್ ತಂಡಕ್ಕೆ ಬಹಳ ಪ್ರಮುಖ ಡಿಫೆನ್ಸ್ ಭಾಗದಲ್ಲಿ ಕಾರ್ಯನಿರ್ವಹಿಸ್ತಿರುವಂತಹ ಆಟಗಾರರನ್ನು ಔಟ್ ಮಾಡುವಲ್ಲಿ ಯಶಸ್ವಿ ಆದ್ರು. ಈ ಬಾರಿ ವಾಹ್! ಅಂಕದ ಮುನ್ನಡೆ. ಗಿರೀಶ್ ಮಾಚಿ ಏಕಾಂಗಿಯಾಗಿ ಡ್ಯಾಶ್ ಹೊಡೆಯಲು ಯಶಸ್ವಿಯಾಗಿದ್ದಾರೆ. ಜೋರ ಚಪ್ಪಾಳೆ ಬರಲಿ ಒಬ್ಬ ಸ್ಥಳೀಯ ಪ್ರತಿಭೆ ಗಿರೀಶ್ ಮಾಚಿ. ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 20-15. ಮಾರುತಿ ಸೂಪರ್ ಡೂಪರ್ ರೈಡ್. 20-18, 2 ಅಂಕದ ಮುನ್ನಡೆಯಲ್ಲಿ ಇಟ್ಗಿ ಟ್ರೇಡರ್. ವಸ್ತ್ರವನ್ನು ಅಂಕಣದಿಂದ ಹೊರಕಳಿಸಿದ್ದು ಗಿರೀಶ್ ಕೌಚೂರ್ ಮಾಚಿ. 20-18. ದಾಳಿಯಲ್ಲಿ ಕಿರಣ್. ಯಾರಿಗೂ ಮಾಡಬೇಡಿ, ಯಾರಿಗೂ ಮಾಡಬಾರ್ದು. ಹಿಂದಕ್ಕೆ ಬನ್ನಿ, ನಿರ್ಣಾಯಕರಿದ್ದಾರೆ. ಓನರ್ಸ್ ಕುತ್ಕೊಳ್ಳಿ ಅಲ್ಲಿ. ಅಕ್ಬರ್. 2-18, 22-18, 22-18 in favour of Itagi Traders. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರೇ, ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಆಖರಿ 4 मिनट का खेल अभी बाकी है. 22-18 in favour of Itagi Traders. ದಾಳಿಯಲ್ಲಿ ಮಾರುತಿ. ಈಗಾಗಲೇ ಗಿರೀಶ್ ಮಾಚಿ ಅವರ ಆಟವನ್ನು ಮೆಚ್ಚಿ ನಮ್ಮ ಸಿದ್ದಾಪುರ ತಾಲೂಕಾ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರಶಾಂತ್ ನಾಯ್ಕ್ ಹೊಸೂರು ಅವರು 1000 ರೂಪಾಯಿ ಬಹುಮಾನವನ್ನು ಘೋಷಿಸಿರುತ್ತಾರೆ. ಪಂದ್ಯ ಮುಗಿದ ನಂತರದಲ್ಲಿ ಗಿರೀಶ್ ಮಾಚಿ ಅವರು ಸ್ವೀಕರಿಸಬೇಕು. 23-18, ಕೊನೆಯ 3 ನಿಮಿಷದ ಆಟ ಬಾಕಿ ಇದೆ. 5 ಅಂಕದ ಮುನ್ನಡೆಯಲ್ಲಿ ಇಟ್ಗಿ ಟ್ರೇಡರ್ಸ್. 23-18. ಈ ಪಂದ್ಯದಲ್ಲಿ ಗಿರೀಶ್ ಮಾಚಿ ಅವರ ಆಟವನ್ನು ಮೆಚ್ಚಿ ಪ್ರಶಾಂತ್ ನಾಯ್ಕ್ ಹೊಸೂರ್, ಸಿದ್ದಾಪುರ ತಾಲೂಕಾ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು, ಯುವ ಮುಖಂಡರಾಗಿರುವಂತಹ ಪ್ರಶಾಂತ್ ನಾಯ್ಕ್ ಹೊಸೂರ್ ಅವರು 1000 ರೂಪಾಯಿಗಳ ವಿಶೇಷವಾದಂತಹ ಬಹುಮಾನವನ್ನು ಘೋಷಿಸಿದ್ದಾರೆ. 5 ಅಂಕದ ಮುನ್ನಡೆಯಲ್ಲಿ ಇಟ್ಗಿ ಟ್ರೇಡರ್ಸ್ ತಂಡ ಇದೆ. ಕೊನೆಯ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. 5 ಆಟಗಳ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. 23-18. ಈ ಬಾರಿ ವಿಘ್ನೇಶ್ ಅತ್ಯುತ್ತಮವಾದಂತಹ ಟ್ಯಾಕಲ್, ಅಷ್ಟೇ ಅದ್ಭುತವಾದಂತಹ.
ಸಪೋರ್ಟ್ ಇಲ್ಲಿ ದಯಾನಾಯ್ಕ್. 24-18, 6 ಅಂಕದ ಮುನ್ನಡೆಯಲ್ಲಿ ಇಟ್ಗಿ ಟ್ರೇಡರ್ಸ್. ಎರಡು ತಂಡದ ನಾಯಕರೇ, ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಶ್ರೀ ಮಾರಿಕಾಂಬ ಫ್ರೆಂಡ್ಸ್ ಹೊಸಮಂಜು ಕಬಡ್ಡಿ ಉತ್ಸವ ಫೈನಲ್ ಪಂದ್ಯ ಅತ್ಯಂತ ರೋಚಕವಾಗಿ. 24-18. ಗಿರೀಶ್ ಮಾಚಿ ಅತ್ಯಂತ ವೇಗವಾಗಿ ವಾಪಸ್ಸಾದ್ರು. Third raid, do or die, ಮಾಡು ಇಲ್ಲವೇ ಮಾಡಿ. ದಯಾನಾಯ್ಕ್ ಮೂರು ಆಟಗಾರ ನಡುವೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. 24-18. ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಗಿರೀಶ್ ಮಾಚಿ! ಎಂತ ಹಿಡಿತ, ಪ್ರಯತ್ನ ಬರ್ತಾ ಇದೆ. ಗಿರೀಶ್ ಮಾಚಿ, ಮದನ್, ಸೂಪರ್ ಟ್ಯಾಕಲ್, ये है ಕಮಾಲ್ ಕಿ ಟ್ಯಾಕಲ್. 24-20, ನಾಲ್ಕೇ ನಾಲ್ಕು ಅಂಕದ ಮುನ್ನಡೆಯಲ್ಲಿ ಇಟಗಿ ಟ್ರೇಡರ್. ಜೋರ ಚಪ್ಪಾಳೆ ಬರಲಿ ಪ್ರೇಕ್ಷಕರು. ಎಂತ ಒಂದು ಅದ್ಭುತವಾದಂತಹ ಪಂದ್ಯ. ಕೊನೆ ಕ್ಷಣದಲ್ಲಿ ಏನಾದ್ರೂ ಚಮತ್ಕಾರ ನಡಿಬೋದಾ? ಕಾದ್ ನೋಡೋಣ. ಗಿರೀಶ್ ಮಾಚಿ, ಮದನ್ ಹಾಗೂ ಬಾಗೋಜಿ ಎರಡು ತಂಡದ ನಾಯಕರೇ, ಕೊನೆ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 24-20. ವಿಜಯ್ ಐದು ಆಟಗಾರ ನಡುವೆ ಅತ್ಯಂತ ವೇಗವಾಗಿ ವಾಪಸ್ಸಾದ್ರು. 24-21. 24-21. ಕಿರಣ್ ಬ್ಯಾಕ್ ಮಾಡುವ ಪ್ರಯತ್ನಕ್ಕೆ ಹಾಗೆ ಗಿರೀಶ್ ಕೌಚರ್ ಅವರ ಆಟವನ್ನು ಮೆಚ್ಚಿ ನಮ್ಮ ಸಿದ್ದಾಪುರ ತಾಲೂಕಾ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವ ಹರೀಶ್ ಗೌಡರು ಸಹ 500 ರೂಪಾಯಿ ಬಹುಮಾನ ನೀಡಿರ್ತಾರೆ. ಇದರೊಂದಿಗೆ ಹೊಸಮಂಜು ಪ್ರೊ ಕಬಡ್ಡಿ ಲೀಗ್ನ ಚಾಂಪಿಯನ್ ಟೀಮ್ ಇಟಗಿ ಟ್ರೇಡರ್ಸ್. ಅಕ್ಬರ್ ಇಟ್ಗಿ, ಮೂಡು ಇಟ್ಗಿ, ಶಫಿ ಇಟ್ಗಿ ಹಾಗೂ ಅಲ್ತಾಫ್ ಇಟ್ಗಿ ಅವರ ತಂಡ ಇಟ್ಗಿ ಟ್ರೇಡರ್ಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿರುವಂತಹ SK Challengers ತಂಡ ಕೂಡ ಧನ್ಯವಾದ.
ಎಲ್ಲ ಪ್ರೇಕ್ಷಕರ ಹಾಗೂ ಆಟಗಾರರ ಗಮನಕ್ಕೆ, ಸುರಕ್ಷಿತವಾಗಿ ನಿಮ್ಮ ನಿಮ್ಮ ವಾಹನಗಳ ಮೂಲಕ ತೆರಳಬೇಕು. ಹಾಗೆ ಶಾಂತ ರೀತಿಯಿಂದ ಈ ಕಬಡ್ಡಿ ಪಂದ್ಯಾವಳಿ ಮುಕ್ತಾಯವಾಗಿದೆ. ಇದು ಸಿದ್ದಾಪುರ ಪೊಲೀಸ್ ಠಾಣೆಯ ಒಂದು ಮಾಹಿತಿ ಕೂಡ ಆಗಿರುತ್ತೆ. ಆಗಮಿಸಿರುವಂತಹ ಎಲ್ಲ.